ಹಾಂ
ಹ್ಞೂ ನೋಡ್ರಿ, ಹನ್ನೆರಡನೇ ಶತಮಾನದಲ್ಲಿ ಕೊರೋನಾ ಬಂದಿದ್ದು ಅವಾಗ ಹೇಳಿದ್ರಂತವ್ರು.
ಹ್ಞೂ ಓಕೆ.
ಹ್ಞೂ ಕಂಡ ಕಂಡದನ್ನು ಕೊಂಡು, ಕಂಡ ಕಂಡದನ್ನು ಕಂಡು, ಕಂಡದ್ದನ್ನೇ ಕೊಂಡು ಕಾಣಬಾರದ ಜೀವಿ ಬಂದು ತಲ್ಲೆಣಿಸ್ತಿತ್ತು ನೋಡೋ ಜೀವ ಜೀವ ಗುಹೇಶ್ವರ ಅಂತ ಹೇಳಿದ್ದಾರೆ.
ಅಲ್ಲಮ್ಮ ಪ್ರಭುಗಳ ಚರಿತ್ರೆ ಹಾಗಾದ್ರೆ ಎಷ್ಟು ಜನ ಬರ್ದಿದ್ದಾರೆ ಇಲ್ಲಿವರೆಗೆ?
ಎರಡೇ ಜನ ಬರೆದಿರೋದು.
ಯಾರ್ಯಾರು?
ಹರಿಹರ ಬರೆದಿದ್ದಾರೆ, ಚಾಮರಸ ಬರೆದಿದ್ದಾರೆ.
ಹ್ಞೂ
ಅಕ್ಕಮಹಾದೇವಿ ಇಲ್ಲಿ ಹುಟ್ಟಿದ್ರು, ಅವರು ಕಲ್ಯಾಣಕ್ಕೆ ಹೋದರು.
ಹ್ಞೂ
ಮುಕ್ತಾಯಕ್ಕ, ಅಜಗಣ್ಣ, ಎಂತೆಂಥ ಶರಣರು ಯಾಕೆ ಇಲ್ಲಿ ಇರಲಿಲ್ಲ ಅಂತ ನಮಗೆ ಬೇಜಾರಾಗ್ತದೆ.
ಹ್ಞೂ
ಇಲ್ಲಿ ಜನನ ಸರಿ ಇರಲಿಲ್ಲ ಅಂತ ನನಗೆ ಅನಿಸ್ತೈತೆ. ಹ್ಞೂ
ಈ ಜಾಗನೇ ಅಲ್ಲಮ್ಮ ಪ್ರಭುಗಳು ಜನಿಸಿದ ಒಂದು ಕೋಣೆ ಅಂತನಾ?
ಮನೆ ಮೂರು ರೂಮ್ ಇದ್ದಿಲ್ಲ.
ಇಲ್ಲಿ ಮೂರು ರೂಮ್ ಇದ್ದು.
ಇದೊಂದು ರೂಮು, ಅದೊಂದು ರೂಮ್, ಇದೊಂದು ರೂಮ್.
ಓ ಹಿಂಗ? ಓಕೆ, ಹಿಂಗ್ ಸ್ಟ್ರೈಟಿಗೆ ಮೂರು ರೂಮ್ ಇದಾವೆ.
ಹೌದು ಹೌದು ಹೌದು. ನೋಡಿ, ಹೊರದೇಶದವ್ರು ಬಂದವರು ಇಲ್ಲಿ ಮಣ್ಣು ತಗೊಂಡು ಹೋಗ್ತಾರೆ. ಅಲ್ಲಂಪುರ ಹುಟ್ಟಿ ಫಾರಿನಿಂದ ಅಲ್ಲಂಪುರಗಳದ್ದು ಅವ್ರದ್ದು ಹಿಸ್ಟ್ರಿ ಕೇಳಿ ಇಂಥ ಭೂಮಿ ಪುಣ್ಯ ಭೂಮಿಯಲ್ಲಿ ನಾವು ಬಂದು ಹೋಗಿದೆ ಅಂತೇಳಿ ಪ್ಯಾಕೆಟಲ್ಲಿ ಕವರಲ್ಲಿ ಮಣ್ಣು ತಗೊಂಡು ಹೋಗ್ತಂಥ ಜನ ಇದ್ದಾರೆ.
ಹೊರದೇಶದಲ್ಲಿ ಬಂದವರು ಏಕೆ? ಹಾ, ಹೀಗೆ ಅಲ್ಲಮ ಪ್ರಭುಗಳ ಇತಿಹಾಸ. ಕೊನೆಯದಾಗಿ ಅಲ್ಲಮ ಪ್ರಭುಗಳು ಅಂದ್ರೆ ಅವರ ಒಂದು ಸಮಾಧಿ ಎಲ್ಲಿದೆ, ಏನು, ಎಲ್ಲಿ ಐಕ್ಯ ಆದ್ರು?
ಅವರು ಕದಳಿವನ ಅಂತ ಒಬ್ರು ಇರ್ತಾರೆ, ಶ್ರೀಶೈಲ ಅಂತ ಹೇಳ್ತಾರೆ.
ಹ್ಮ್
ಆದರೆ ಪಕ್ಕ ಎಲ್ಲಿ ಗೊತ್ತಾಗಿಲ್ಲ ಸರ್ ಇನ್ನೂ.
ಹ್ಮ್
ಎಲ್ಲಿ ಹೋದ್ರು ಅಂತ ನಂಗೆ ಗೊತ್ತಿಲ್ಲ.
ಬಸವಣ್ಣವರ ಅನುಯಾಯಿಗಳು ಅಲ್ಲಮ್ಮ ಪ್ರಭುಗಳು ಅಂದ್ರೆ ಅವರ ಸಮಕಾಲೀನರು, ಅವ್ರ ಕಾಲಘಟ್ಟದಲ್ಲೇ ಬರ್ತಾರೆ, ಬಿಜ್ಜಳನ ಆಸ್ಥಾನದ ಆಡಳಿತದ ಸಮಯದಲ್ಲಿ.
ಅನ್ಯಾಯಗಳು ಹೌದು, ಸಮಕಾಲೀನರೇ. ಹೌದು. ಹ್ಞೂ
ಓಕೆ. ಇವರು ಅವರ ಇದಿತ್ತಲ್ಲ ಮಿನಿಸ್ಟ್ರಿ, ಅವರು ಒಂದು ಇದನ್ನ ರೂಪುರೇಷೆ ಮಾಡಿದ್ರಲ್ಲ, ಸಂಸತ್ ಭವನ ಮಾಡಿದ್ರು ಅಂತ ಹೇಳ್ತಾರೆ.
ಅವರೇ ಒಂದು ಸಂಸತ್ ಭವನ ಇತ್ತು ಅವ್ರದ್ದು. ಹಾಂ, ಇವರು ಪ್ರಧಾನಮಂತ್ರಿಗಳಿದ್ದರು, ಇವರು ಅಧ್ಯಕ್ಷರಿದ್ದರು.
ಹಾ ಹಾ
ಪ್ರಧಾನಮಂತ್ರಿಗಳು ಯಾರು? ಬಸವಣ್ಣರೇ.
ಹಾ ಪ್ರಧಾನ ಮಂತ್ರಿಗಳು. ಓಕೆ, ಕಾನ್ಸೆಪ್ಟ್ ಚೆನ್ನಾಗಿದೆ ಅಲ್ಲ, ಈಗಿನ ಕಾನ್ಸೆಪ್ಟ್ ತರ.
ಅಧ್ಯಕ್ಷರು ಇವರೇ ಆಲಂಪ್ರಭು. ಹಾಂ, ಈಗೇನು ಅದನ್ನ ನೋಡಿ ಈಗ ಮಾಡಿದ್ರು ಸರ್. ಕಮ್ ಈಗ ಸಂಸತ್ ಭವನ ಇದೆಯಲ್ಲ, ಪ್ರಧಾನಮಂತ್ರಿಗಳು, ಅಧ್ಯಕ್ಷರು, ರಾಷ್ಟ್ರಪತಿಗಳು, ಆ ಥರ ಅದು ಅಲ್ಲಂಪ್ರಭುಗಳದ್ದು ನೋಡಿ ಅವ್ರು ಮಾಡಿರೋದು.
ಹಾ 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 ಹಾ
ಅನುಭವ ಮಂಟಪ.
ಅನುಭವ ಮಂಟಪ ನೋಡಿ, ಈಗ ಸಂಸತ್ ದೆಹಲಿ ಒಳಗೆ ಅನುಭವ ಮಂಟಪ ಅಂತಲೇ ಮಾಡ್ಬೇಕಂತೇಳಿ ಸ್ವಲ್ಪ ಇದಾಯಿತು.
ಅನುಭವ ಮಂಟಪ. ಹೌದು.
ಸಂಸತ್ ಭವನಕ್ಕೆ ಹೆಸರು ಇಡ್ಬೇಕಂತೇಳಿ, ಅದೇ ಟೈಪ್ ಮಾಡ್ಬೇಕಂತೇಳಿ ನೋಡಿರಿ ಅವಾಗಿಂದೇ ಬಂದಿರೋದು.
ಓಕೆ. ಇವ್ರಿಗೆ ಯಾವ ಖಾತೆ ಕೊಟ್ಟಿದ್ರು ಅಲ್ಲಮ್ಮ ಪ್ರಭುಗಳಿಗೆ?
ಇವರಿಗೆ ಅಂದ್ರೆ ಇವರೇ ಹೆಡ್ಡಲ್ಲ, ರಾಷ್ಟ್ರಪತಿ ಇದ್ದಂಗೆ
ಹಾ,
ಇವರೇ ಅಲ್ಲ. ಹಾಂ, ಮತ್ತು ಇವರು ಒಂದು ಮಾತಾಡಿದ್ರೆ ಅದು ವೇದ ವಾಕ್ಯನೇ.
ರಾಷ್ಟ್ರಪತಿಗಳಿದ್ದಂಗೆ ಸಂಸತ್ ಭವನದಲ್ಲಿ. ಹಾ
ಹ್ಞೂ ನೋಡಿರಿ, ಹನ್ನೆರಡನೇ ಶತಮಾನದಲ್ಲಿ ಕೊರೋನಾ ಬಂದಿದ್ದು ಅವಾಗ ಹೇಳಿದ್ರಂತವ್ರು.
ಹ್ಮ್ ಓಕೆ.
ಹ್ಞೂ ಕಂಡ ಕಂಡದನ್ನು ಕೊಂಡು, ಕಂಡ ಕಂಡದನ್ನು ಕಂಡು, ಕಂಡದ್ದನ್ನೇ ಕೊಂಡು ಕಾಣಬಾರದ ಜೀವಿ ಬಂದು ತಲ್ಲೆಣಿಸ್ತಿತ್ತು ನೋಡೋ ಜೀವ ಜೀವ ಗುಹೇಶ್ವರ ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಕಾಣಂಗಿಲ್ಲ ಜೀವ, ಕೊರೋನಾ ನಮಗೆ ಕಾಣ್ತತ್ರ. ಹನ್ನೆರಡು ಶತಮಾನದ ಅವಾಗ ಹೇಳ್ತಾರೆ,
ಹ್ಮ್ ಹೌದಾ?
ಕಂಡ ಕಂಡದನ್ನು ಕಂಡು, ಕಂಡ ಕಂಡದನ್ನು ಕೊಂಡು ಕಾಣದ ಜೀವಿ ಬಂದು ತಲ್ಲೆಣಿಸಿತು ನೋಡು ಜಗವ ಗುಹೇಶ್ವರ.
ಹಾಂ
ನೋಡಿ ಎಂಥ ವಚನ ಇದೆ. ಅಲ್ಲಂಪುರ ಅವಾಗ ಹೇಳಿದ್ದಾರೆ.
ಹಾಂ
ಹನ್ನೆರಡನೇ ಶತಮಾನ ಅಂದರೆ ಎಷ್ಟು ಅವ್ರದ್ದು ಮುಂದಿಂದು ಯೋಚನೆ ಮಾಡಿ ಹೇಳಿರ್ಬೋದು.
ಯೋಚನೆಗಳು. ಸೊ ಅಂಥ ಇನ್ಸ್ಕ್ರಿಪ್ಷನ್ಸ್ ಎಲ್ಲ ಒಂದಷ್ಟು ಬರ್ತವೆ ಹಾಗಾದರೆ ನೀವು ಇಲ್ಲಿ ಮ್ಯೂಸಿಯಂ ಮಾಡಿದ್ರೆ ಒಂದಷ್ಟು ನೀವು ಅದನ್ನು ಗೊತ್ತಾಗುತ್ತೆ.
ಬರ್ ಮಾಡಿದರೆ ಮುಂದಿನ ಪೀಳಿಗೆ ಅದು ಗೊತ್ತಾಗಲಿ ಅನ್ನೋದು ಉದ್ದೇಶ.
Okay okay okay. Allama ಪ್ರಭುಗಳ ಒಂದು ಐಕ್ಯ ಮಂಟಪ ಇದುವರೆಗೂ ಎಲ್ಲೂ ಸಿಕ್ಕಿಲ್ಲ ಹಾಗಾದ್ರೆ?
ಸಿಕ್ಕಿಲ್ಲ. ಹೇಳ್ತಾರೆ ಕದಲಿವ ಅಂತಾರೆ, ಶ್ರೀಶೈಲ ಅಂತಾರೆ.
ಸಿಕ್ಕಿಲ್ಲ. ಹ್ಮ್.
ಆದರೆ
ಇವ್ರದ್ದು ಕಲ್ಯಾಣ ಕ್ರಾಂತಿ ಆಯ್ತಲ್ಲ, ಆ ಸಮಯದಲ್ಲಿ ಏನಾದರೂ ಇವ್ರ ಪಾತ್ರ ಹೆಚ್ಚಾಗಿ ಕಂಡು ಬರುತ್ತಾ ಅಲ್ಲಮ ಪ್ರಭು ಅವ್ರದ್ದು?
ಹ್ಞೂ ಕಲ್ಯಾಣ ಕ್ರಾಂತಿ ಬಸವಣ್ಣವ್ರದ್ದೇ ಭಾಳ.
ಹಾಂ, ಇವ್ರದ್ದು ಅಷ್ಟಾಗಿ ಏನು ಕಂಡು ಬರಲ್ಲ.
ಹ್ಞೂ ಇವ್ರು ಅಷ್ಟೇ ಏನೋ ಕಂಡು ಬರಲಿಲ್ಲ. ಹ್ಞೂ
ಬಟ್ ಒಂದಷ್ಟು ಜನ ಅನುಯಾಯಿಗಳು, ಬಸವಣ್ಣವರ ಅನುಯಾಯಿಗಳು ಶ್ರೀಶೈಲಕ್ಕೆ ಹೋದ್ರು ಅಂತಾರೆ, ಒಂದಷ್ಟು ಜನ ಇನ್ನೆಲ್ಲ ದಿಕ್ಕಪಾಲಾದರು.
ಹೋದರು ಅಲ್ಲಿ ಕ್ರಾಂತಿ ಆದ್ಮೇಲೆ ಎಲ್ಲ ದಿಕ್ಕಾಪಾಲಾದರು.
ಕೊನೆಯದಾಗಿ ಇವ್ರು ಎಲ್ಲಿ ಉಳಿದ್ರು, ಎಲ್ಲಿ ಪ್ರಚಾರಕ್ಕೆ ಹೋದ್ರು, ಏನು ಎತ್ತ, ಅದು ಯಾರಿಗೂ ಎಲ್ಲೂ ಮಾಹಿತಿ ಇಲ್ಲ ಅಷ್ಟೇ.
ಇಲ್ಲ. ಹ್ಞೂ
ಕಲ್ಯಾಣ ಕ್ರಾಂತಿವರೆಗೂ ಇವ್ರ ಪಾತ್ರ ಬರುತ್ತೆ.
ಬರುತ್ತೆ.
ಓಕೆ.
ಹ್ಞೂ
ಅಲ್ಲಮ ಪ್ರಭು ಸಿನಿಮಾ ಯಾರಾದರೂ ಮಾಡಿದಾರಾ ಇಲ್ಲಿವರೆಗೂ?
ಮಾಡಿದ್ದಾರೆ,
ಯಾರು?
ಡಾಲಿ ಧನಂಜಯ್.
ಅವರು ಮಾಡಿದ್ದಾರೆ.
ಹಾಂ.
ಅದು ಅಷ್ಟು ಸ್ವಾರಸ್ಯಕರ ಕಥೆ ಇಲ್ಲ.
ಹ್ಞೂ
ಮಾಧವಾನಂದ ಅಂತ ಹೇಳಿ ಮಾಡಿದ್ದಾರೆ.
ಹ್ಞೂ ಡಾಲಿ ಧನಂಜಯ್ ಮಾಡಿರೋದು ಅಷ್ಟೇನು ಇದಿಲ್ಲ ಅಲ್ಲಮ ಪ್ರಭುಗಳದ್ದು.
ವ್ಯೋಮ ಪಕ್ಕ ಒರಿಜಿನಲ್ ಸ್ಟೋರಿ ಅಲ್ಲ.
ಓಕೆ.
ವ್ಯೋಮಕಾಯ ಸಿದ್ಧ ಅಲ್ಲಮ ಪ್ರಭುಗಳು ಅಂತೇಳಿ ಮಾಧವಾನಂದ ಶೇಗುಣಸಿ ಅವ್ರು ಮಾಡಿದ್ದಾರೆ.
ಹಾಂ. ಹ್ಞೂ. ತುಂಬ ಹಳೆ ಸಿನಿಮಾ ಹಾಗಾದರೆ.
ಅದು ರೀಸೆಂಟಾಗಿ ಎರಡು ವರ್ಷ ಆಯ್ತು ರಿಲೀಸ್ ಆಗಿ. ಅಲ್ಲಮ್ಮ ಮಾಡಿದ್ದು ಒಂದು ಎಂಟು ಹತ್ತು ವರ್ಷ ಹಿಂದೆ, ಟಿ ಎಸ್ ನಾಗಾಭರಣ ಅವ್ರ ನಿರ್ದೇಶನ.
ಹಾಂ ಹಾಂ ಹಾಂ
ಶೇಗುಣಸಿ ಮಾಧವಾನಂದ ಮಾಡಿದ್ದು ಎರಡು ವರ್ಷ ಆಯಿತು.
ಹಾಂ
ಅದು ಒಳ್ಳೆ ಸ್ಟೋರಿ ಇದೆ ಅದರಲ್ಲಿ.
ಹಾಂ.
ಅದರಲ್ಲಿ ಎರಡು ಥರ ಬರೆದು, ಹರಿಹರ ಬರೆದಿದ್ದು ಬೇರೆ ಇದೆ, ಚಾಮರಸ ಬರೆದಿದ್ದು ಸ್ವಲ್ಪ ಡಿಫ್ರೆನ್ಸ್ ಇದೆ ಅಲ್ಲಮ ಪ್ರಭುಗಳ ಚರಿತ್ರೆ ಬಗ್ಗೆ.
ಅಲ್ಲಮ ಪ್ರಭುಗಳ ಚರಿತ್ರೆ ಹಾಗಾದರೆ ಎಷ್ಟು ಜನ ಬರ್ದಿದ್ದಾರೆ ಇಲ್ಲಿವರೆಗೂ?
ಎರಡೇ ಜನ ಬರೆದಿರೋದು.
ಯಾರ್ಯಾರು?
ಹರಿಹರ ಬರೆದಿದ್ದಾರೆ, ಚಾಮರಸ ಬರೆದಿದ್ದಾರೆ.
ಹ್ಞೂ. ಓಕೆ.
ಹಾಂ, ಅಲ್ಲಿ ಒರಿಜಿನಲ್ ಚಾಮರಸನೇ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಇದೆ, ಎಲ್ಲ ಒಂದೇ.
ಅದರಲ್ಲಿ ಇಬ್ಬರಿಗೂ ವ್ಯತ್ಯಾಸ ಇದೆಯಾ? ಹ್ಞೂ ಹ್ಞೂ
ಅಲ್ಲಮ ಪ್ರಭುಗಳದ್ದೇ ನಿಜ, ಹುಟ್ಟಿದ್ದು ಬರೆದಿದ್ದು ಎಲ್ಲ ಮಾಡಿದ್ದಾರೆ, ಸ್ವಲ್ಪ ಒಂದು ಸ್ವಲ್ಪ ವ್ಯತ್ಯಾಸ ಇದೆ ಅಷ್ಟೆ.
ಹ್ಞೂ. ಓಕೆ. ಹಾಗಂದ್ರೆ ನೀವು ಯಾರ ಸ್ಟೋರಿ ಒಪ್ತೀರಾ?
ಚಾಮರಸ
ಚಾಮರಸನ್ ಕಥೆನ ಒಪ್ತೀರಾ?
ಹೌದು.
ಏನು ಬರ್ದಿದ್ದಾರೆ ಅವ್ರ ಕಥೆಯಲ್ಲಿ ಅಲ್ಲಮ ಪ್ರಭು ಬಗ್ಗೆ, ಅವ್ರ ಜೀವನದ ಬಗ್ಗೆ?
ಅವರು ನೋಡ್ರಿ ಹುಟ್ಟಿದ್ದು ಬೆಳೆದಿದ್ದು, ಆಮ್ಯಾಗ ಅವ್ರದ್ದು ಎಲ್ಲೆಲ್ಲಿ ಹೋದರು, ಇಲ್ಲೇ ಬೆಳೆದು ಇಲ್ಲೇ ಆಟ ಆಡಿದ್ದು.
ಹುಟ್ಟಿದ್ದು ಬೆಳೆದಿದ್ದು ಇಲ್ಲೇ ಅಂತ ಉಲ್ಲೇಖ ಮಾಡಿದ್ದಾರೆ. ಇಬ್ಬರು ಲೇಖಕರು ಇಲ್ಲೇ ಅಂತ ಉಲ್ಲೇಖ ಮಾಡಿದ್ದಾರೆ, ಇದೇ ಊರು ಅಂತ.
ಹೌದು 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 ಹೌದು, ಇಲ್ಲೇ ಅದು ನಿಜ.
ಓಕೆ.
ಹ್ಞೂ, ಬಳ್ಳಿಗಾವಿನೇ, ಬಳ್ಳಿಗಾವಿ ನಿಜ ಬರೆದಿರೋದು.
ಬಳ್ಳಿಗಾವಿ ಅಂತಾನೆ ಬರ್ದಿದ್ದಾರೆ. ಓಕೆ.
ಹ್ಞೂ
ಅವ್ರ ಕಥೆನ ಹೇಗೆ ಕೊಂಡೊಯ್ದಿದ್ದಾರೆ, ಏನು ಅವ್ರ ವಿದ್ಯಾಭ್ಯಾಸ, ಶಾಲಾ ಶಿಕ್ಷಣ ಅದನ್ನೆಲ್ಲ ಉಲ್ಲೇಖ ಮಾಡಿದ್ದಾರೆ ಏನಾದರೂ?
ಹಾಂ, ಮಾಡಿದ್ದಾರೆ.
ಏನಾಗಿ?
ಅವರು ಇಲ್ಲಿಂದ ಬನವಾಸಿಗೆ ಹೋದರು, ಅಲ್ಲಿ ಮದ್ದಳೆ ಬಡಿಸಿದ್ರು, ಅಲ್ಲೊಂದು ಸ್ವಲ್ಪ ಅಭ್ಯಾಸ ಮಾಡಿದರು.
ಹ್ಞೂ ಹ್ಞೂ
ಅಲ್ಲಿಂದ ಮತ್ತೆ ನೆಕ್ಸ್ಟ್ ಹೋದರು, ಮತ್ತು ಮಾಳಗಣ್ಣನ ಕೊಪ್ಪ ಅಂದರು, ಅಲ್ಲಿ ದೀಕ್ಷೆ ಆಯಿತು ಅವ್ರದ್ದು.
ಹ್ಞೂ
ಅಲ್ಲಿಂದ ಮತ್ತೆ ಹಾಗೆ ಸಿದ್ದರಾಮೇಶ್ವರ ಶರಣರನ್ನೆಲ್ಲ ತಗೊಂಡು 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 ಎಲ್ಲ ಮುಂದಕ್ಕೆ ಹೋದ್ರು ಅವರು.
ಹ್ಞೂ
ಯಾರು ಕಲ್ಯಾಣ ಕಡೆಗೆ ಹೋಗ್ಬಿಟ್ರು.
ಹ್ಞೂ
ಯಾಕೆ ಹೋದ್ರು ಅಂತ ಗೊತ್ತಾಗಿಲ್ಲ. ಇಲ್ಲಿ ಹುಟ್ಟಿ ನೋಡ್ರಿ, ಇಲ್ಲಿ ಅಕ್ಕಮಹಾದೇವಿ ಇಲ್ಲಿ ಹುಟ್ಟಿದ್ರು, ಅವರು ಕಲ್ಯಾಣಕ್ಕೆ ಹೋದರು.
ಹ್ಞೂ
ಮುಕ್ತಾಯಕ್ಕ, ಅಜಗಣ್ಣ, ಎಂತೆಂಥ ಶರಣರು ಯಾಕೆ ಇಲ್ಲಿ ಇರಲಿಲ್ಲ ಅಂತ ನಮಗೆ ಬೇಜಾರಾಗ್ತದೆ.
ಹ್ಞೂ.
ಇಲ್ಲಿ ಜನನ ಸರಿ ಇರಲಿಲ್ಲ ಅಂತ ನನಗೆ ಅನಿಸ್ತೈತೆ.
ಆ ಕಾಲಘಟ್ಟದಲ್ಲಿ ಇವ್ರನ್ನ ಎಕ್ಸೆಪ್ಟ್ ಮಾಡೋ ಮನಸ್ಥಿತಿ ಇರಲಿಲ್ಲ.
ಆ ಕಾಲಘಟ್ಟದಲ್ಲಿ ಇರಲಿಲ್ಲ ಅನ್ನೋ ಸ್ಥಿತಿ
ಹ್ಞೂ.
ನಮ್ಮ ಅನಿಸಿಕೆ.
ಯಾಕೆಂದರೆ ಎಲ್ಲರೂ ಒಂದೇ ಕಡೆಗೆ ಸೇರ್ಕೊಳ್ತಾರೆ.
ಶರಣರು ಎಲ್ಲ ಅಲ್ಲಿಗೆ ಹೋಗ್ಬೇಕಾದ್ರೆ ನೋಡಿರಿ ಎಷ್ಟು ಕಿಲೋಮೀಟ್ರ್ ದೂರ.
ಹೌದು.
ಅವಾಗ ಬಸ್ ಇರಲಿಲ್ಲ, ಸಿಕ್ಕಾಪಟ್ಟೆ ಜಂಗಲ್, ನಡ್ಕೊಂಡು ಹೋಗ್ಬೇಕು.
ಏನಿಲ್ಲ, ನಡ್ಕೊಂಡು ಹೋಗ್ಬೇಕು.
ಹಾಂ, ಮಾರ್ಗ ಯಾವುದೋ ಏನೋ ಎಲ್ಲರೂ ಅಲ್ಲಿಗೆ ಅಯಸ್ಕಾಂತ ಟೈಪು ಎಳಿತೈತೆ ಅಂದರೆ ಆ ಕ್ಷೇತ್ರ ಶಕ್ತಿ ಎಷ್ಟಿರ್ಬೋದು, ಹೌದಲ್ರಿ?
ಹುಲಿ, ಕಾಡು, ಆನೆಗಳ ಮಧ್ಯೆ. ಹ್ಞೂ. ನಿಜ ನಿಜ.
ಹ್ಞೂ, ಒಂಥರ ಮ್ಯಾಗ್ನೆಟ್ ಹೇಳ್ದಂಗೆ ಸೆಂಟ್ರ್ ಪ್ಲೇಸ್ ಅದು ಮಾಡ್ಕೊಂಡ್ರು ಅವರು ಶರಣರೆಲ್ಲ ಶರಣರು.
ಏಳ್ನೂರ ಎಪ್ಪತ್ತೊಂದು ಶರಣರಲ್ಲಿ ಹೋಗ್ಯಾರಂದರೆ ಸಣ್ಣ ಮಾತ್ರ.
ಹ್ಞೂ ಖಂಡಿತ ಇಲ್ಲ.
ಹಾಂ, ಮತ್ತೆ
ಅದರಲ್ಲಿ ಒಂದಷ್ಟು ವಚನಗಳು ಬರ್ತಾವೆ. ವಚನಗಳು ನಿಮಗೇನಾದರೂ ಅಲ್ಲಮ ಪ್ರಭುಗಳದ್ದು ಒಂದಷ್ಟು ಮನವರಿಕೆ ಇದಾವ ಯಾವುವು?
ಹ್ಞೂ ಸ್ವಲ್ಪ ಭಾಳ ಇಲ್ಲ, ಅದೇ ಒಂದೆರಡು ಅಷ್ಟೇ, ಅವೇ ಅಷ್ಟೇ ಅದೇ ಅಷ್ಟೇ, ಮತ್ತೆ ಭಾಳ ಇಲ್ಲ.
ಬನ್ನಿ, ಅದು ಏನು ದೀಪ ಹಚ್ಚಿಟ್ಟಿದ್ದೀರ ಏನು ನೋಡೋಣ.
ಹಾಂ ಹಾಂ ಬನ್ನಿ ಸಮಾಚಾರ
ಅಲ್ಲಮ ಪ್ರಭು ಇದು ಮುಂಚಿಂದನೂ ಪೀಠ ಹಿಂಗೆ ಇತ್ತಾ?
ಮಂಗಳಾರತಿ ಮಾಡಿ. ಇದು ಮೇಲಿಂದ ನಾವು ಮಾಡಿರ್ತಾರೆ ಇತ್ತಿತ್ತಾಗಿ, ಅದು ಮಾತ್ರ.
ಇತ್ತೀಚೆಗೆ ಅಲ್ಲ, ಇದು ಟೈಲ್ಸ್ ಇತ್ತೀಚೆಗೆ ಮಾಡಿರೋದು, ಬಟ್ ಇದೆಲ್ಲ ಮುಂಚಿಂದನೇ ಇತ್ತು.
ಹ್ಞೂ ಹ್ಞೂ ಅದು ಮಾತ್ರ ಮುಂಚಿಂದನೇ ಇದೆ. ಹ್ಞೂ ಮುಂಚಿಂದನೇ.
ಈ ಜಾಗನೇ ಅಲ್ಲಮ್ಮ ಪ್ರಭುಗಳು ಜನಿಸಿದ ಒಂದು ಕೋಣೆ ಅಂತನಾ?
ಮನೆ ಮೂರು ರೂಮ್ ಇದ್ದಿಲ್ಲ,
ಇಲ್ಲಿ ಮೂರು ರೂಮ್ ಇದ್ದು.
ಇದೊಂದು ರೂಮು, ಅದೊಂದು ರೂಮ್, ಇದೊಂದು ರೂಮ್.
ಓ ಹಿಂಗ, ಓಕೆ. ಹಿಂಗ್ ಸ್ಟ್ರೈಟಿಗೆ ಮೂರು ರೂಮ್ ಇದಾವೆ.
ಹೌದು ಹೌದು ಹೌದು. ಈ ಇಲ್ಲೊಂದು ಬಾಗಿಲಿತ್ತು, ಆ ಕಡೆ ಒಂದು ಬಾಗಿಲಿತ್ತು,
ಇದು ಬಾಗ್ಲು ಹಿಂಗ್ ಓಡಾಡಕ್ಕೆ. ಹಾ, ಇದು ಎಂಟ್ರೆನ್ಸ್ ಎಲ್ಲಿತ್ತು ಮನೆಗೆ ಹಂಗಂದ್ರೆ?
ಅಲ್ಲಿ ಎಂಟ್ರೆನ್ಸ್ ಇತ್ತು, ಅಲ್ಲಿದೆ ನೋಡಿ ಸರ್.
ಆ ಕಡೆಯಿಂದ ಹಿಂಗ್ ಬಂದು ಹಿಂಗೆ ಎಂಟ್ರೆನ್ಸ್.
ಹೆಂಗೆ ಹಾಂ ಅಲ್ಲಿದೆ ನೋಡಿ ಸರ್ ಮೆಟ್ಲು.
Okay okay okay.
ಹಂಗೆ ಬಂದು ಹಿಂಗೆ ಒಳಗಡೆ ಬರ್ಬೇಕು ಹಿಂಗೆ.
ಅಂದ್ರೆ ಆಗಿನ ಕಾಲದಲ್ಲಿ ಇದು ತುಂಬಾ ಒಳ್ಳೆ ದೊಡ್ಡ ಮನೆ ಹಂಗಂದ್ರೆ.
ದೊಡ್ಡ ಮನೆಯೇ,
ಯಾಕೆಂದ್ರೆ ಕಲ್ಲಿನ ಮೆಟ್ಲುಗಳು ಇವೆಲ್ಲ ನೋಡಿದ್ರೆ.
ಕಲ್ಲಿನ ಮೆಟ್ಲು ಮಾಡಿ ಮಣ್ಣಿನ ಗೋಡೆ ಮಾಡಿ ಮೆಲ್ಲ ಟ ಹಂಚು ಎಲ್ಲ ಇತ್ತು, ಚೆನ್ನಾಗಿತ್ತು.
ಹಾ ಓಕೆ.
ಹಚ್ಚು ಮಂಗಳಾರತಿ ದೀಪಾಚರಣೆ
ಇದು ಎಷ್ಟಾಗ್ಲ ವಿಸ್ತೀರ್ಣ ಇತ್ತು ಈ ಮನೆ?
ಇಲ್ಲಿಂದ ಎಷ್ಟೇ ಸರ್ ಇದು ಒಂದು ಹಾಂ ತರ್ಟಿ ಫಾರ್ಟಿ ಸರ್ ಅಷ್ಟೇ.
ಬರುತ್ತೆ ಒಂದು ತರ್ಟಿ ಫಾರ್ಟಿಗಿಂತ ಜಾಸ್ತಿ ಇದೆಯಾ? Thirty forty.
ಹ್ಞೂ ಅಷ್ಟೇ. ನೋಡಿರಿ, ಹೊರದೇಶದವ್ರು ಬಂದವರು ಇಲ್ಲಿ ಮಣ್ಣು ತಗೊಂಡು ಹೋಗ್ತಾರೆ.
ಓಕೆ.
ಮಣ್ಣು ತಗೊಂಡು ಹೋಗ್ತಾರೆ ಸರ್.
ಅಲ್ಲಂಪುರ ಹುಟ್ಟಿ
ಹೊರದೇಶದಲ್ಲಿ ಬಂದವರು ಏಕೆ?
ಹಾ.
ಫಾರಿನಿಂದ ಅಲ್ಲಂಪುರಗಳದ್ದು ಅವ್ರದ್ದು ಹಿಸ್ಟ್ರಿ ಕೇಳಿ ಇಂಥ ಭೂಮಿ ಪುಣ್ಯ ಭೂಮಿಯಲ್ಲಿ ನಾವು ಬಂದು ಹೋಗಿದೆ ಅಂತೇಳಿ ಪ್ಯಾಕೆಟಲ್ಲಿ ಕವರಲ್ಲಿ ಮಣ್ಣು ತಗೊಂಡು ಹೋಗ್ತಂಥ ಜನ ಇದ್ದಾರೆ.
ಹಾ, ಸಾಯಿಲ್ ಟೆಸ್ಟಿಂಗ್ ಮಾಡಕ್ ಮೋಸ್ಟ್ಲಿ ಎಷ್ಟು ವರ್ಷದ ಈ ಮನೆ ಇರ್ಬೋದು ಅಂತ.
ಇರ್ಬೋದು ಅಂತೇಳಿ.
ಅಷ್ಟು ಪವಿತ್ರ ಭೂಮಿ.
ನಿಜವಾಗ್ಲೂ ನಮ್ಮ ಫಾರಿನರ್ಸ್ಗಿರುವಂತಹ ಇದು ನಮ್ಮ ಕಾಳಜಿ ನಮ್ಮವ್ರಿಗಿಲ್ಲ.
ಪವಿತ್ರ ಸ್ಥಳ, ಕಾಳಜಿ ನಮ್ಮ ಭಾರತದವ್ರಿಗಿಲ್ಲ.
ಹೌದು.
ಶರಣರ ಬಗ್ಗೆ ಆಸಕ್ತಿನೇ ಇಲ್ಲ.
ಹಾ
ನೋಡಿರಿ, ಶರಣರು ಯಾರೋ ಗುರುಗಳಾಗಲಿ ಯಾರೋ ಪ್ರವಚನ ಪುರಾಣ ಹೇಳ್ತಾರೆ ನಾವು ಅಲ್ಲಿ ಯಾರು ಕೂರಲ್ಲ.
ಹ್ಮ್ ಹೌದು ನಿಜ.
ಡಿ ಜೆ ಐತಿ, ಆರ್ಕೆಸ್ಟ್ರಾ ಐತಿ ಅಂದರೆ ಬೆಳ್ತಂಗ ಹೋಗ್ತಾರೆ, ಮುಕ್ ಹೋಗ್ತೀವಿ.
ಡ್ಯಾನ್ಸ್ ಐತೆ ಅಂದ್ರೆ ಹೋಗ್ತೀವಿ. ಹೌದು
ಹೌದ್ರಾ? ಬರೀ ಒಂದೇ ಒಂದು ಪದ ಕೇಳಿದ ತಕ್ಷಣ ಶರಣರ ಹತ್ರ ಒಂದು ಪ್ರವಚನ ಆಗಲಿ ಒಂದು ಪುರಾಣ ಆಗಲಿ ಒಂದು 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 ನಾವು ಒಂದು ಶಬ್ದ ನಾವು ತಲೆ ಹಾಕೊಂಡ್ರೆ ನಾವು ಪುಣ್ಯವಂತರಾಗ್ತೀವಿ.
ಹೌದು.
ಆಚಾರ ವಿಚಾರ ಬಿಡಲ್ಲ.
ಇದು ಮುಂಚಿಂದನೂ ರೂಮ್ ಒಳಗೆ ನಿಮ್ದು ದೇವ್ರ ಮನೆ ಆಗಿತ್ತಾ ಏನು?
ಹಾಂ, ದೇವ್ರ ಮನೆಯೇ ಅವಾಗಿಂದ ನಾವು ಪೂಜೆ ಮಾಡ್ತಾ ಬಂದಿರೋದು.
ದೇವ್ರ ಮನೆ ಆಗಿತ್ತು. ಹಾಗೆ ಅಂದ್ರೆ ಆಗಿಂದನೂ ಅಲ್ಲಮ ಪ್ರಭು ಅಂತಾನೆ ಪೂಜೆ ಮಾಡ್ತಾ ಬಂದ್ರ ನೀವು?
ಹೌದು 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 ಹೌದು
ಓ, ಶತಶತಮಾನಗಳಿಂದ.
ಅವ್ರ ಪೂಜೆ ಮಾಡ್ಕೊಂಡು ಹೋದಿದೆ.
ಹೌದು. ಇವಾಗಲ್ಲ, ಶತಮಾನದಿಂದ ಪೂಜೆ ಮಾಡ್ತಾ ಬಂದಿದ್ದೀವಿ ನಾವು.
ಸುಮ್ಮನೆ ಹಿಂಗ್ ಬಂದ್ವಲ್ಲ, ಯಾರೋ ಹೇಳಿದ್ರು ಇಲ್ಲೇ ಅಲ್ಲಮ ಪ್ರಭು ಊಟ.
ಹಾಂ
ನಾವ್ ಏ ಏನ್ ಹೇಳ್ತಾರ ಮರೆ ಇವರು ಅನ್ಕೊಂಡ್ವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಬಂದು ನೋಡಿದ್ವಿ ಬೋರ್ಡು ನಂಬರ್ ಬರೆಯತ್ತಿ. ಈ ಊರ್ನವರೆಲ್ಲ ಯಾ ನಮ್ಗೆ ಗೊತ್ತಿಲ್ಲ ನಮ್ಗೆ ಗೊತ್ತಿಲ್ಲ ಅಂತ ಯಾರು ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಅನ್ನಾರೆ.
ಹೌದು. ಹಾಂ ಹಾಂ. ಇಲ್ಲ, ಭಾಳ ಮಾಧ್ಯಮದವ್ರು ಬರ್ತಾರೆ, ಇದೇ ಥರ ಮಾಡ್ಕೊಂಡು ಹೋಗ್ತಾರೆ.
ಹಾಂ
ಅದು ನಿಮಗೆ ಸ್ವಲ್ಪ ನಿಮ್ಮದು ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಹೋಗಿ ಮುಟ್ಲಿ ಅನ್ನೋದು ನಮ್ಮ ಅಭಿಪ್ರಾಯ.
ಹ್ಞೂ ಅಂದ್ರಲ್ಲ ಮಠ ಕಟ್ತಾ ಇದ್ದೀರಲ್ಲ, ಅದು ನಿಮ್ಮದೇ ಜಾಗ?
ಮಠ ಕಟ್ತಾರೆ ಸರ್ ಅಲ್ಲಿ. ಹೌದು,
ಅದು ಮಠ ಏನು ಎನ್ ಜಿ ಒ ಕನ್ವರ್ಟ್ ಮಾಡಿರೋ ಟ್ರಸ್ಟ್ ಆಗಿ ಹೇಗೆ?
ಟ್ರಸ್ಟ್ ಓನ್ ಸ್ವಾಮೀಜಿಯವರು ಇದ್ದಾರೆ ಸರ್, ಹೋಲನ್ ಸೋಲ್ ಅವರೇ.
ಹಾಂ ಓಕೆ, ಅವರೇ ನೋಡ್ಕೋತಾರೆ.
ಹೌದು.
ಸರಿ, thank you.
ಹ್ಞೂ ಸರ್.
ಹೊರಡ್ತೀವಿ ಸರ್ ಹಂಗಾರೆ.
ಆಯ್ತು ಸರ್.
ನೀವು ಮಾಹಿತಿ ಕೊಟ್ಟಿದ್ದಕ್ಕೆ thank you. ನಾವು ಯಾರು ಮಾಹಿತಿ ಕೊಡೋರು ಬಹುಶಃ ಸಿಗಲ್ವೇನೋ ಅಂದ್ಕೊಂಡಿದ್ವಿ, ಅಟ್ಲೀಸ್ಟ್ ನೀವು ಒಬ್ಬರಾದ್ರೂ ಸಿಕ್ಕಿದ್ರಲ್ಲ.
ಸರಿ ಸರ್.
ಅಲ್ಲಮ್ಮ ಪ್ರಭುಗಳ ಹೆಸರು ಹೇಳಕ್ ನೀವು ಒಬ್ಬರಾದ್ರೂ ಇದ್ದೀರಾ ಈ ಊರಲ್ಲಿ. ಅಂದರೆ ಈ ಊರಿನವ್ರಿಗೆ ಆಸಕ್ತಿ ಇಲ್ವಾ ಇಲ್ಲಿ ಅಂತ?
ಇದೆ, ಆದರೆ ಸ್ವಲ್ಪ ಕಮ್ಮಿ ಇದೆ,
ಹಾಂ, ಕಮ್ಮಿ ಇದೆ, ಇದೆ ಕಡಿಮೆ
ಇದೆ. ಆದರೆ ಈಗಿನ ಯುವಕರಿಗೆ ಸ್ವಲ್ಪ ಕಮ್ಮಿ ಅದ್ರ ಬಗ್ಗೆ.
ಹ್ಞೂ ಹ್ಞೂ
ಸ್ವಲ್ಪ ಯಜಮಾನ್ರು ಇದ್ದಾರಲ್ಲ ಅವರಿಗೆಲ್ಲ ಇದೆ, ಇಲ್ಲ ಅಂತ ಹೇಳೋಕ್ಕೆ ಬರಲ್ಲ, ಇದೆ. ಈಗಿನ ಮತ್ತು ಯುವ ಪೀಳಿಗೆ ಐತಲ್ಲ, ಶರಣರ ಬಗ್ಗೆ ಅಷ್ಟು ಮಾಹಿತಿ ಇರಲ್ಲ.
ಶರಣರ ಬಗ್ಗೆ ಎಲ್ಲ ಅಲ್ಲಿ ಯಾರನ್ನೋ ಕೇಳಿದ್ವಿ ನಾವು, ಅಲ್ಲಮ್ಮ ಪ್ರಭುಗಳ ಇಲ್ಲೆಲ್ಲ ಸಮಾಧಿ ಐತಂತೆ, ಹುಟ್ಟೂರು ಐತಂತೆ, ಇಲ್ಲಿ ಇದೆಯಾ ಇದೇನಾ ಅಂತ.
ಹ್ಞೂ
ಇಲ್ಲ ಇದಲ್ಲ ಅಂತಾನೆ, ಮತ್ತೆ ಯಾವುದು ಅಂತಾನೆ, ಗೊತ್ತಿಲ್ಲ ಅಂದರು.
ಹೌದು, ಅದೇ ಬೇಸರ ಸಂಗತಿ ಅಂದ್ರೆ ಅದೇ.
ಅಂದರೆ ನಿಮ್ಮೂರಿನ ಯುವಕರಿಗೇನೆ ಇದು ಅಲ್ಲಮ್ಮ ಪ್ರಭುಗಳ
ಇತಿಹಾಸ ಗೊತ್ತಿಲ್ಲ ಅಂದರೆ ಒಂದು ಸ್ವಲ್ಪ ಬೇಸರ ಸಂಗತಿನೇ ನಮಗೆ. ಹೌದ್ರಾ? ನಮ್ಮ ಇಡೀ ಭಾರತದಲ್ಲ, ಕರ್ನಾಟಕ ಭಾರತದಲ್ಲಿ ಸಣ್ಣ ಒಂದು ಈಗ ಹುಟ್ಟಿದ ಮಗುಗೆ ಸಹಿತ ಗೊತ್ತಾಗ್ಕೊಂಡು ನಮ್ಮ ದೇಶ.
ಹ್ಞೂ
ಆಗಿನ ಕಾಲದ ಸಂಸತ್ ಅಧ್ಯಕ್ಷರು ಇದಾರೆ ಇಂಥಲ್ಲಿ ಎಲ್ಲಿಯವರು ಯಾರು ಅಂತ ವಚನಕಾರ ಅಧ್ಯಕ್ಷ ಯಾರು ಅಂತ ಹೇಳಿದ್ರೆ ಸಣ್ಣ ಹುಟ್ಟಿದ ಮಗುನೂ ಹೇಳ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಅದು ಹಂಗಾಗ್ಬೇಕು ಅಂತಂದರೆ ಈ ಜಾಗ ಡೆವಲಪ್ಮೆಂಟ್ ಆಗಬೇಕು.
ಡೆವಲಪ್ಮೆಂಟ್ ಆಗ್ಬೇಕು,
ಇಲ್ಲಿ ಯಾವ ರೀತಿ ಒಂದು ಮನೆ ಇತ್ತೋ ಹೊಸ ಕಟ್ಟಡಗಳನ್ನ ಕಟ್ಟೋದು ಬಿಟ್ಬಿಟ್ಟು ಇಲ್ಲೇ ಒಂದು ಹೊಸದಾಗಿ ಕಟ್ಟಡ ನಿರ್ಮಾಣ ಆದರೆ ಯಥಾಸ್ಥಿತಿಯಲ್ಲಿ ಮುಂಚೆ ಹೇಗಿತ್ತೋ ಅದೇ ರೀತಿ ಬಂದ್ರೇ ಆ ಇತಿಹಾಸ ಬಹುಶಃ ತಲುಪುತ್ತೆ ಜನರಿಗೆ.
ನಿರ್ಮಾಣ ಆಗ್ಬೇಕು ಮತ್ತು ಮಾಡ್ಕೊ ಅನ್ನೋದು
ಇತಿಹಾಸದ ಪರಿಚಯ ಆಗಬೇಕು.
ಆಗ್ಬೇಕು.
ನೋಡಿ ಸರ್ಕಾರ ಏನು ಮಾಡುತ್ತೆ, ಹೇಗೆ ಮಾಡುತ್ತೆ, ಜನರ ಅಭಿಪ್ರಾಯ ನಿಮಗೆ ಬಿಟ್ಟಿದ್ದು.
ಹಾಂ ಹಾಂ.
ವೀಕ್ಷಕರೇ, ಬಳ್ಳಿಗಾವಿ ಅನ್ನೋ ಒಂದು ಗ್ರಾಮಕ್ಕೆ ಬಂದಾಗ ಗ್ರಾಮಸ್ಥರನ್ನು ಕೇಳಿದ್ವಿ. ಬಹಳಷ್ಟು ಜನರಿಗೆ ಅಲ್ಲಮ್ಮ ಪ್ರಭುಗಳ ಹುಟ್ಟೂರು ಅನ್ನೋದೇ ಗೊತ್ತಿಲ್ಲ. ತುಂಬ ಜನ ನಮಗೆ ಕನ್ಫ್ಯೂಷನ್ ಮಾಡಿದ್ರು, ಅಲ್ಲಮ್ಮ ಪ್ರಭುಗಳ ಸಮಾಧಿ ಇಲ್ಲಿದೆ, ಸಮಾಧಿ ಇಲ್ಲಿದೆ ಅಂತ. ಒಂದು ಕ್ಲಾರಿಟಿ ಸಿಕ್ತು ಏನಂತ ಹೇಳಿದ್ರೆ, ಇದು ಅಲ್ಲಮ್ಮ ಪ್ರಭುಗಳ ಸಮಾಧಿ ಇರುವಂತಹ ಜಾಗ ಅಲ್ಲ, ಬದಲಿಗೆ ಅಲ್ಲಮ್ಮ ಪ್ರಭುಗಳ ಹುಟ್ಟೂರು ಬಳ್ಳಿಗಾವಿ. ಇದು ಅವರ ಮನೆ ಇದ್ದಂಥ ಜಾಗ. ನಾವು ನೋಡ್ತಾ ಇರೋದು ಅವರ ಮನೆಯ ಒಂದು ಅವಶೇಷಗಳು. ಇವರು ಅವರ ವಂಶಸ್ಥರು. ಅವರ ವಂಶಸ್ಥರು ಅಂತ ನೀವು ಹೆಂಗೆ ಹೇಳ್ತೀರಾ ಅಂತ ಕೇಳೋದಾದರೆ, ವಂಶಸ್ಥರು ಅಂತ ಹೇಳೋದಿಕ್ಕೆ ಇದೇ ಅವರ ಮನೆ, ಅವರ ವಾಸಸ್ಥಳ. ಹಾಗೆ ಅಲ್ಲಮ್ಮ ಪ್ರಭುಗಳ ತಂದೆ ತಾಯಿಯ ಸಮಾಧಿ ಕೂಡ ಇಲ್ಲೇ ಇದೆ ಎದುರುಗಡೆ. ಅಲ್ಲಿರುವಂತಹ ಶಾಸನಗಳಲ್ಲಿ ಅದರ ಉಲ್ಲೇಖವಿದೆ ಅಂತ ಹೇಳ್ತಾರೆ. ಹಾಗೆ ಶಿಲ್ಪಕಲೆಗಳಿದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.